Ayodhya ಯಲ್ಲಿ ಭವ್ಯವಾದ ರಾಮ ಮಂದಿರ ತಲೆ ಎತ್ತಿದೆ. ನಾಲ್ಕು ದಶಕಗಳಿಂದ ತಾನು ಕೊಡ್ತಾ ಇದ್ದಂತಹ ಭರವಸೆಯನ್ನ ಇದೀಗ ಬಿಜೆಪಿ ಈಡೇರಿಸಿದೆ. ಹಿಂದೂ ಹೃದಯ ಸಾಮ್ರಾಟ್ ನರೇಂದ್ರ ಮೋದಿ ಅವರು ಹಿಂದುತ್ವ ಅಭಿಮಾನಿಗಳ ಮನದಲ್ಲಿ ಮತ್ತಷ್ಟು ಗಟ್ಟಿಯಾಗಿ ಬೇರೂರಿದ್ದಾರೆ. ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಹೊಸ ಭರವಸೆಗಳನ್ನ ಕೊಡೋ ಬದಲಾಗಿ ತಾವು ಕೊಟ್ಟಂತಹ ದೊಡ್ಡ ದೊಡ್ಡ ಭರವಸೆಗಳನ್ನ ಈಡೇರಿಸಿದ್ದೀವಿ ಅನ್ನೋದು ಈ ಬಾರಿಯ ಚುನಾವಣೆಯಲ್ಲಿ ದೊಡ್ಡ ಅಸ್ತ್ರವಾಗಲಿದೆ. Ayodhya ಯಲ್ಲಿ ರಾಮ ಮಂದಿರವನ್ನ ಉದ್ಘಾಟನೆ ಮಾಡುವ ಮೂಲಕ ಬಿಜೆಪಿ ಹೊಸ ರಣತಂತ್ರವೊಂದನ್ನ ರೂಪಿಸ್ತಾ ಇದೆ. ಅದೇ ಈ ಬಾರಿ ನಾವು ಕೊಟ್ಟ ಕೊಟ್ಟಿದ್ದಂತಹ ಭರವಸೆಯನ್ನ ಈಡೇರಿಸಿದ್ದೇವೆ, ಅದಕ್ಕಾಗಿ ಮೂರನೇ ಬಾರಿನೂ ಕೂಡ ನಮಗೆ ಜನಾದೇಶವನ್ನ ನೀಡಿ ಮತ್ತೆ ಬಿಜೆಪಿ ಅಧಿಕಾರಕ್ಕೆ ಬರುವಂತೆ ಮಾಡಿ ಅನ್ನುವಂತಹ ತಂತ್ರವನ್ನ ಬಿಜೆಪಿ ರೂಪಿಸ್ತಾ ಇದೆ. ರಾಮ ಮಂದಿರ ಉದ್ಘಾಟನೆ ಒಳಗೊಂಡಂತೆ ಈ ಬಾರಿ ಬಿಜೆಪಿಯ ಬಳಿ ನಾಲ್ಕು ಅಸ್ತ್ರಗಳಿವೆ ಪ್ರಮುಖವಾಗಿ. ಮೊದಲನೇದಾಗಿ ಮೊದಲು ಹೇಳಿದಂತೆ ಐನೂರು ವರ್ಷಗಳ ಬಳಿಕ ರಾಮ ಜನ್ಮಸ್ಥಳದಲ್ಲಿ ರಾಮ ಮಂದಿರವನ್ನ ನಿರ್ಮಾಣ ಮಾಡಿರುವಂಥದ್ದು. ಎರಡನೇದಾಗಿ ಜಮ್ಮು ಕಾಶ್ಮೀರದ ವಿಶೇಷ ಸ್ಥಾನಮಾನವನ್ನ ರದ್ದು ಮಾಡಿದ್ದು ಮತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸರ್ಕಾರದ ಈ ಐತಿಹಾಸಿಕ ತೀರ್ಮಾನಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ಐತಿಹಾಸಿಕ ಜಯ ಸಿಕ್ಕಿದ್ದು. ಹಾಗೆ ಮೂರನೇದಾಗಿ ದೇಶದ ಎನ್ಆರ್ಸಿ ಅಥವಾ ಸಿಎಎ ಜಾರಿ ಘೋಷಣೆಯನ್ನ ಬಿಜೆಪಿ ಭಾಗಶಃ ಈಡೇರಿಸಿದೆ. ಇದೀಗ ಕಾನೂನು ರೂಪದಲ್ಲಿರುವ ಎನ್ಆರ್ಸಿ ಅಥವಾ ಸಿಎಎ ಶೀಘ್ರವೇ ನಿಜ ರೂಪದಲ್ಲಿ ಜಾರಿಗೆ ಬರುವ ಬಗ್ಗೆ ಈಗಾಗಲೇ ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ, ಅದನ್ನ ಶೀಘ್ರವಾಗಿ ಜಾರಿಗೆ ತರ್ತೀವಿ ಅಂತ. ಇನ್ನು ನಾಲ್ಕನೇದಾಗಿ ಸುಪ್ರೀಂ ಕೋರ್ಟ್ನಲ್ಲಿ ತ್ರಿವಳಿ ತಲಾಕ್ ನಿಷೇಧಿಸಿ ತೀರ್ಪು ಬಂದ ಬಳಿಕ ಪ್ರಧಾನಿ ಮೋದಿ ಸರ್ಕಾರ ಆ ಸಂಬಂಧ ಕಾನೂನನ್ನ ಜಾರಿಗೊಳಿಸಿದ್ದು ದೇಶದಲ್ಲಿ. ಇದು ನಾಲ್ಕನೆಯ ಅಸ್ತ್ರ. ಮತದಾರರನ್ನ ಸೆಳೆಯೋದಕ್ಕೆ ಬಿಜೆಪಿ ಬಳಿ ಇದ್ದಂತಹ ಈ ನಾಲ್ಕು ಸೆಂಟಿಮೆಂಟಲ್ ಫ್ಯಾಕ್ಟರ್ಸ್ ಅಂತಾನೆ ಹೇಳ್ಬೋದು. ಈ ಮುಖಾಂತರ ಈ ಎಲ್ಲ ಕೊಟ್ಟಿದ್ದಂತಹ ಈ ಎಲ್ಲ ವಿಚಾರಗಳ ಬಗ್ಗೆ ಕೊಟ್ಟಿದ್ದಂತಹ ಭರವಸೆಗಳನ್ನ ಈಡೇರಿಸುವ ಮೂಲಕ ಮೋದಿ ಸರ್ಕಾರ ತನ್ನ ಬದ್ಧತೆಯನ್ನ ಪ್ರದರ್ಶಿಸಿದೆ. ಸದ್ಯಕ್ಕೆ ಬಿಜೆಪಿ ಬಳಿ ಇರುವಂತಹ ಮತ್ತೊಂದು ಭಾವನಾತ್ಮಕ ವಿಚಾರ ಅಂದ್ರೆ ಅದು ಸಮಾನ ನಾಗರಿಕ ಸಂಹಿತೆ. ಈ ಸಮಾನ ನಾಗರಿಕ ಸಂಹಿತೆಯನ್ನ ಜಾರಿಗೊಳಿಸ್ತೀವಿ ಅಂತ ಈಗಾಗಲೇ ಕರ್ನಾಟಕ ಮತ್ತೆ ಗುಜರಾತ್ ಎಲೆಕ್ಷನ್ಸ್ ನಲ್ಲಿ ಬಿಜೆಪಿ ನಾಯಕರೇ ಘೋಷಣೆ ಮಾಡಿದ್ರು. ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡಿರುವುದನ್ನೇ ಬಿಜೆಪಿ ಪ್ರಮುಖ ಅಸ್ತ್ರವನ್ನಾಗಿ ಬಳಕೆ ಮಾಡ್ಕೊಳ್ಳುತ್ತೆ. ಇನ್ನು ಮೋದಿ ಕಿ ಗ್ಯಾರಂಟಿ ಅಂದ್ರೆ ಮೋದಿಯವರು ಈಗಾಗಲೇ ಈಡೇರಿಸಿರುವಂತಹ ಗ್ಯಾರಂಟಿಗಳ ಲಿಸ್ಟ್ ನಲ್ಲಿ ಇದು ಪ್ರಮುಖವಾಗಿ ಕಾಣಿಸಿಕೊಂಡ್ರು ಕೂಡ ಆಶ್ಚರ್ಯವೇನಿಲ್ಲ. ಇನ್ನು ಎನ್ ಆರ್ ಸಿ ಇರ್ಬೋದು ಅಥವಾ ಜಮ್ಮು ಕಾಶ್ಮೀರ ವಿಶೇಷ ಸ್ಥಾನಮಾನ ರದ್ದು ಮಾಡಿರುವಂತಾಗಿರ್ಬೋದು ಅಥವಾ ತ್ರಿವಳಿ ತಲಾಖನ್ನ ರದ್ದುಗೊಳಿಸಿರೋದಂತಾಗಿರ್ಬೋದು, ಇಂತಹ ನ್ಯಾಷನಲ್ ಇಶ್ಯೂಸ್ ಅನ್ನ ಬಗೆಹರಿಸಿರುವಂತಹ ಕಾರಣಕ್ಕೆ ಈ ಬಾರಿ ಬಿಜೆಪಿ ಇಂಡಿಯಾ ಮೈತ್ರಿಕೂಟವನ್ನ ಸೋಲಿಸಿದ್ರು ಕೂಡ ಆಶ್ಚರ್ಯ ಏನಿಲ್ಲ.